ನಮಸ್ಕಾರ. ನಾನು ಇವತ್ತು ಬೇಳೆ ತಿಳಿ ಸಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಾನು ಒಂದು 4 ಚಿಕ್ಕ ಟೊಮೊಟೊ ತೊಗೊಂಡಿದ್ದೀನಿ, ಒಂದು 3 4 5 ಎಸ್ಲು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಒಗ್ಗರಣೆಗೂ ಹಾಕಬೇಕು. ಬೇಳೆನ ನಾನು ನೋಡಿ ಅರ್ಧ ಅವರ್ ನೆನೆಸಿದ್ದೀನಿ. ನೆನೆಸಿದ್ರೆ ಏನಾಗುತ್ತೆ ಅಂದರೆ ಬೇಗ ಸ್ಮ್ಯಾಶ್ ಆಗಿ ಬೇಗ ಬೇಯುತ್ತೆ ಅಂತ. ಜಾಸ್ತಿ ಏನು ನೀರು ತಗೊಳ್ಳಲ್ಲ. ಅವಾಗ ಕುಕ್ಕರಲ್ಲಿ ಉಕ್ಕು ಬರುತ್ತಲ್ಲ, ಅದು ಬರಲ್ಲ, ಏನೂ ಬರಲ್ಲ. ಆ ಥರ ಉಕ್ಕೋದು ಏನೂ ಆಗಲ್ಲ ಇದಕ್ಕೆ. ಮತ್ತು ಇನ್ನೂ ಒಂದು ಟಿಪ್ಸ್ ಹೇಳ್ತೀನಿ. ಮತ್ತು ನೋಡಿ, ಈ ಥರ ಒಂದು ಸ್ಪೂನು ಇದರೊಳಗಡೆ ಹಾಕಿಬಿಡಿ. ಯಾವುದೇ ನೀವು ಬೇಳೆ ಬೇಯಿಸುವಾಗಲೇ ಆಗಲಿ, ಕಡಲೆಬೇಳೆ ಆಗಲಿ, ತೊಗರಿ ಬೇಳೆ ಆಗಲಿ, ಮತ್ತು ಹೆಸರು ಕಾಳು ಬೇಯಿಸುವಾಗಲೇ ಆಗಲಿ, ಆ ಥರ ಒಂದು ಸ್ಪೂನ್ ಹಾಕ್ಬಿಡಿ. ಸ್ವಲ್ಪ ಅರಿಶಿನ ಹಾಕ್ತಿದ್ದೀನಿ ಇದಕ್ಕೆ ಎಷ್ಟು, ಮತ್ತು ಒಂದು ಅರ್ಧ ಈರುಳ್ಳಿ, ಎಷ್ಟು ಬೇಕಷ್ಟು ನೀರು ಹಾಕ್ಬಿಟ್ಟು ನಾವು 3 ವಿಷಲ್ ಕೂಗಿಸ್ಕೊಬರೋಣ ಫ್ರೆಂಡ್. ಇದಾಗಿದೆ ನೋಡಿ, ಬೇಳೆನೂ ಟೊಮೊಟೊನು ಸ್ಮ್ಯಾಶ್ ಮಾಡಿದ್ದೀನಿ. ಈಗ ನಿಂಬೆಹಣ್ಣಿನ ರಸ ಒಂದು 4 ಸ್ಪೂನ್ ನಿಂಬೆಹಣ್ಣಿನ ರಸ ಹಾಕೋಣ. ನುಗ್ಗೆ ಸೊಪ್ಪು ತೊಳೆದು ಒಂದಿಷ್ಟು, ಒಂದು ಹಿಡಿಯಷ್ಟು ಹಾಕ್ಕೊಳ್ಬೇಕು. ನಾನು ಈ ಥರ ಬೇಳೆ ಸಾಂಬಾರು ಮಾಡೋದಕ್ಕೆ ರಸಮ್ಗೆ ಇದೇ ಹಾಕಿ ಹಾಕ್ತೀನಿ ನಾನು. ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಸಾಂಬಾರು ಸೊಪ್ಪು ಒಗ್ಗರಣೆಗೆ ಹಾಕಿದರೆ ನಾನು ನುಗ್ಗೆ ಸೊಪ್ಪೇ ಹಾಕೋದು. ನುಗ್ಗೆ ಸೊಪ್ಪು ಇದಕ್ಕೆ ತುಂಬ ಚೆನ್ನಾಗಿರುತ್ತೆ, ಹಂಗೇನೆ ಹಾಕಿದರೆ ಟೇಸ್ಟ್ ಜಾಸ್ತಿ. ಆಮೇಲೆ ಖಾರ ಪುಡಿ ಒಂದೆರಡು ಸ್ಪೂನ್ ಹಾಕೊಳ್ಳೋಣ. ಖಾರ ಪುಡಿ ಒಂದೆರಡು ಸ್ಪೂನ್ ಹಾಕ್ಬಿಟ್ಟು ನೀರು ಎಷ್ಟು ಬೇಕಷ್ಟು ಸ್ವಲ್ಪ ನೋಡಿ ಹಾಕೊಳ್ಳೋಣ. ನೋಡಿ ಫ್ರೆಂಡ್ಸ್, ತೆಳು ಇದ್ದರೆ ತುಂಬ ಚೆನ್ನಾಗಿರುತ್ತೆ ಇದು. ಬೇಳೆ ತಿಳಿ ಸಾರಲ್ವಾ, ತೆಳು ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ನಾನು ಜೀರಿಗೆ ಮತ್ತು ಮೆಣಸಿನ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಅರ್ಧಂಬರ್ಧಮು ಹಾಕ್ಬಿಟ್ಟು ಹಾಕೋದು ಇದನ್ನು. ತುಂಬ ಟೇಸ್ಟ್ ಇರುತ್ತೆ ನೋಡಿ ಈ ಥರ ಮಾಡಿಕೊಂಡು. ಈಗ ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಆಮೇಲೆ ಇದಕ್ಕೆ ಒಗ್ಗರಣೆ ಹಾಕೊಳ್ಳೋಣ. ಒಂದು ಕುದಿ ಕುದೀತಾ ಇರಲಿ, ಅಷ್ಟರಲ್ಲಿ ಒಗ್ಗರಣೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಒಂದು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇನ್ನೇನು ಒಗ್ಗರಣೆ ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರೋ ಅಂಥದ್ದೇ. ನಾನು ಸಾಸಿವೆ ಬೇಳೆ ತಿಳಿ ಸಾರಿಗೆ ಸ್ವಲ್ಪ ಜಾಸ್ತಿ ಹಾಕ್ತೀನಿ, 2 ಸ್ಪೂನ್ ಹಾಕ್ತೀನಿ ಸಾಸಿವೆನ. ಯಾಕೆ ಅಂದರೆ ಅದು ಒಂದೊಂದು ಗುಕ್ಕಿಗೂ ಒಂದೊಂದು ಸ್ವಲ್ಪ ಸಿಗ್ತಾಯಿದ್ರೆ ತುಂಬ ಟೇಸ್ಟ್ ಕೊಡುತ್ತೆ ಅದು. ಅದಕ್ಕೆ ತಿಳಿ ಸಾಂಬಾರಿಗೆ ಇದೆ ಮೇಯ್ನು. ಅದು ಸಾಸಿವೆಗಳು ಸಿಗ್ತಾಯಿದ್ರೆ ಟೇಸ್ಟು ಜಾಸ್ತಿ ಬರುತ್ತೆ ಫ್ರೆಂಡ್. ನೋಡಿ, ಅದ್ರ ಜೊತೆಗೆ ಬೆಳ್ಳುಳ್ಳಿ ಅದಕ್ಕೂ ಹಾಕಿದ್ದೀನಿ ಅರ್ಧ, ಇದಕ್ಕೊಂದು ಅರ್ಧ ಹಾಕಿದ್ದೀನಿ. ಹಿಂಗು ಸ್ವಲ್ಪ ಹಿಂಗೆ ಹಾಕಬೇಕು. ನುಗ್ಗೆ ಸೊಪ್ಪು ತುಂಬ ಒಳ್ಳೆಯದು. ಯಾವ ರೂಪದಲ್ಲಾದರೂ ಈ ಥರ ಹಿಂಗೆ ಹಾಕ್ಕೊಂಡ್ಬಿಟ್ಟು ತಿನ್ನೋದನ್ನು ನಾವು ಇದು ಮಾಡ್ಕೊಳ್ಳೋಣ. ನೋಡಿ, ನುಗ್ಗೆ ಸೊಪ್ಪು ಯಾವ ರೀತಿನಾದರೂ ಆಗಲಿ ಯೂಸ್ ಮಾಡೋದಕ್ಕೆ ಟ್ರೈ ಮಾಡಬೇಕು ನಾವು. ನಮ್ಮನೇಲೇ ನುಗ್ಗೆ ಮರ ಇರೋದ್ರಿಂದ ನಾವು ಯೂಸ್ ಮಾಡ್ತಾ ಇರ್ತೀವಿ. ವಾರಕ್ಕೆ 2 ಸಲ 3 ಸಲ ಹಾಗೆ ಯೂಸ್ ಮಾಡ್ತಾ ಇರ್ತೀನಿ ನಾನು. ನೋಡಿ, ಒಗ್ಗರಣೆ ತೆಗೆದು ಇವಾಗ ಇದಕ್ಕೆ ಸಾಂಬಾರ್ಗೆ ಹಾಕ್ಕೊಳ್ಳೋಣ ಫ್ರೆಂಡ್.
ನೋಡಿ, ಸಾಂಬಾರು ರೆಡಿಯಾಗಿದೆ, ಬೇಳೆ ತಿಳಿ ಸಾರು. ನೋಡಿ, ರಸಂ ರೆಡಿಯಾಗಿದೆ, ತುಂಬ ಚೆನ್ನಾಗಿರುತ್ತೆ ನೋಡಿ. ಶೀತಕ್ಕೆ ಎಲ್ಲದಕ್ಕೂ ತುಂಬ ಟೇಸ್ಟ್ ಇರುತ್ತೆ ನೋಡಿ. ಶೀತ ಕೆಮ್ಮು ಇದ್ದಾಗ ಹಂಗೆ ಕುಡಿಯೋದಕ್ಕೂ ಚೆನ್ನಾಗಿರುತ್ತೆ ಅನ್ನೋಕ್ಕೆ. Thank you friends.